ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಾ. ಇವತ್ತು annesoppina majjige sambarನ ತುಂಬ ಸಿಂಪಲಾಗಿ ಯಾವ ರೀತಿ ಟೇಸ್ಟಿಯಾಗಿ ಮಾಡ್ಬೋದು ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಮೊದಲು ನಾನು ಅಣ್ಣೆ ಸೊಪ್ಪನ್ನು ತಗೊಂಡಿದ್ದೀನಿ. ನೋಡಿ, ಇದು ಅಣ್ಣೆ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ಅಂತೂ ತುಂಬಾ ಈ ಕಾಲದಲ್ಲಿ ಚೆನ್ನಾಗಿ ಸಿಗುತ್ತೆ. ನಾವು ಹಳ್ಳಿಗೆ ಹೋಗಿದ್ವಲ್ಲ, ಹಾಗಾಗಿ ತೊಗೊಂಬಂದಿದ್ವಿ. ಇದನ್ನು ಚೆನ್ನಾಗಿ ಸೋಸ್ಕೊಬೇಕಾಗುತ್ತೆ. ಮಣ್ಣೆಲ್ಲ ಇರುತ್ತೆ, ಹಾಗಾಗಿ ಒಂದೆರಡರಿಂದ 3 ಬಕೆಟ್ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ತೊಳ್ಕೊಬೇಕಾಗುತ್ತೆ. ಯಾಕೆಂದರೆ ಮಣ್ಣಲ್ಲೇ ಇದು ಒಂದು 3 ಇಂಚು 4 ಇಂಚು ಅಷ್ಟೇ ಇರೋದ್ರಿಂದ ಮಳೆ ಹೋದಾಗೆಲ್ಲ ಮಣ್ಣೆಲ್ಲ ಮೆತ್ಕೊಂಡಿರುತ್ತೆ. ಮಳೆ ಇಲ್ಲ ಅಂದರೆ ಒಂದು ಸ್ವಲ್ಪ ಮಣ್ಣು ಇರೋದಿಲ್ಲ ಅಷ್ಟೇ. ನೋಡಿ, ಎಲ್ಲ ಚೆನ್ನಾಗಿ ಒಂದು 10 ನಿಮಿಷ 15 ನಿಮಿಷ ಚೆನ್ನಾಗಿ ನೀರಲ್ಲಿ ನೆನೆಸೋದ್ರಿಂದ ಇದರೊಳಗಡೆ ಇರೋ ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಸೊಪ್ಪಿಗೇನಾದರೂ ಮಣ್ಣು ಮೆತ್ಕೊಂಡಿದ್ರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದು 15 ನಿಮಿಷದಿಂದ 20 ನಿಮಿಷನಾದರೂ ಚೆನ್ನಾಗಿ ನೀರು ಕಲ್ಲರ್ ನೋಡಿದೆ, ಅದೇ ಕಲ್ಲರ್ ನೀರಿರಬೇಕು, ಅಲ್ಲಿವರೆಗೂ ತೊಳ್ಕೊಬೇಕಾಗುತ್ತೆ. ಈಗ ನಾನು ಒಂದು ಕುಕ್ಕರ್ ಇಟ್ಬಿಟ್ಟು ತೊಳೆದಿರೋ ಅಣ್ಣೆ ಸೊಪ್ಪನ್ನೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಅಣ್ಣೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದೇ ದಿವಸ ಮಾಡೋಣ, ಒಂದೇ ಸಲ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಅಣ್ಣೆ ಸೊಪ್ಪನ್ನ ತಂದಿದ್ದೆಲ್ಲನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಒಂದು ಸ್ವಲ್ಪ ಸೊಪ್ಪು ಜಾಸ್ತಿ ಇದೆ ಅಂತಂದ್ಬಿಟ್ಟು ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಹಾಕ್ಕೊತೀವಿ, ಆವಾಗ ತಿನ್ನೋದಕ್ಕೆ ಸೊಪ್ಪು ಸಿಗೋದಿಲ್ಲ. ಇವತ್ತು ಈ ತಂದಿರೋ ಸೊಪ್ಪೆಲ್ಲ ಹಾಕಿರೋದ್ರಿಂದ ನಮಗೆ ತಿನ್ನೋದಕ್ಕೂ ಸೊಪ್ಪು ಸಿಗ್ತಾ ಇದೆ. ನೋಡಿ, ಈಗ ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡೋದು. ಇದು ಹಂಚಿನ ಕಡ್ಡಿ ಅಂತಾರೆ, ಹಂಚಿನ ಕಡ್ಡಿ ಇಲ್ಲಾಂದರೆ ಪರಕೆ ಕಡ್ಡಿ ಅಂತಾರೆ. ನೋಡಿ, ಆ ಪರಕೆ ಕಡ್ಡಿಗೆ ಈ ರೀತಿ ನಾವು ಹಸಿಮೆಣ್ಸಿನ್ಕಾಯಿನ ಸಿಕ್ಸೋದ್ರಿಂದ, ಆ ಥರ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ನಾವು ಹಾಕಿರೋ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದರೊಳಗೆ ಇರುತ್ತೆ, ಸೊಪ್ಪೊಳಗೆಲ್ಲ ಬೆರ್ತಿರೋದಿಲ್ಲ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಈ ರೀತಿ ನಾವು ಮಾಡಬೇಕಾದ್ರೆ ಹಳ್ಳಿಲೂ ನಾವು ಊರಲ್ಲಿ ಮಾಡಬೇಕಾದ್ರೂ ಇದೇ ರೀತಿ ಮಾಡೋದು, ಇವಾಗ ಮಾಡಬೇಕಾದ್ರೂ ಇದೇ ರೀತಿ ಮಾಡೋದು. ಈಗ ಮಾಡೋದ್ರಿಂದ ಸೊಪ್ಪೊಳಗಡೆ ಕಾಳೊಳಗಡೆ ಎಲ್ಲನೂ ಮೆಣಸಿನ್ಕಾಯಿ ಮಿಕ್ಸ್ ಆಗೋದಿಲ್ಲ, ಒಂದೇ ಒಂದೇ ತವಿರುತ್ತೆ. ಹಾಗಾಗಿ ನಾವು ಹಾಕಿರೋ ಮೆಣಸಿನ್ಕಾಯಿ ಎಲ್ಲ ಸಿಗುತ್ತೆ. ನೋಡಿ, ಈಗ ಮಡ್ಚಿಬಿಟ್ಟು ಕಡ್ಡಿನ ಮಡ್ಚಿಬಿಟ್ಟು ಈಗ ಒಂದು ಮೆಣಸಿನ್ಕಾಯಿನ 2 ಕಡ್ಡಿಯಿಂದ ಲಾಕ್ ಮಾಡಿದ್ರೆ ಈ ಮೆಣಸಿನ್ಕಾಯಿ ಈಚೆ ಬಂದಿರೋದಿಲ್ಲ. ಈಗ ಮೇಲ್ಗಡೆ ಸೊಪ್ಪಿನ ಮೇಲ್ಗಡೆ ಇಟ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಒಂದು 200 ml ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟು ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಏಕೆ ಅಂತಂದರೆ ನಾನು ನೀರು ಹಾಕಿರೋದು ತೋರಿಸಿಲ್ಲ. ನೋಡಿ, ಆಲೇ ಒಂದು 5 ನಿಮಿಷ ಆಗಿದೆ. ಸೊಪ್ಪೆಲ್ಲ ನಾನು ಅಷ್ಟೊಂದು ಸೊಪ್ಪು ಹಾಕಿದ್ನಲ್ಲ, ಆ ಸೊಪ್ಪೆಲ್ಲ ಆಲೇ ಸೊಪ್ಪೆಲ್ಲ ಬೆಂದಿದೆ. ಹಾಗಾಗಿ ಕುಕ್ಕರಲ್ಲಿ ಒಂದು ಸ್ವಲ್ಪ ಸೊಪ್ಪು ಕಡಿಮೆ ಆಗಿದೆ. ಈಗ ಮಜ್ಜಿಗೆ ಮಾಡ್ಕೊಳ್ಳೋಣ. ನಾನು 1 ಲೀಟ್ರು ನಂದಿನಿ ಮೊಸರನ್ನ ತೊಗೊಂಡಿದ್ದೀನಿ. ಊರಲ್ಲಿರೋರಾದರೆ ಮಾಮೂಲಿ ನೀವು ಮಜ್ಜಿಗೆ ಎಲ್ಲ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಈಗ ನಾನು ನಂದಿನಿ ಮೊಸರು ತೊಗೊಂಡಿರೋದ್ರಿಂದ 2 ಪ್ಯಾಕೆಟ್ ತೊಗೊಂಡಿದ್ದೀನಿ. 2 ಪ್ಯಾಕೆಟ್ನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕರ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೆಣ್ಣೆ ಇರುತ್ತೆ, ಆ ಬೆಣ್ಣೆ ಎಲ್ಲ ತೇಲ್ತಾ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಕರ್ಕೊಂಬಿಡಿ. ಇಲ್ಲ ಅಂತಂದರೆ ಅದರೊಳಗಡೆ ಬೆಣ್ಣೆ ಇರೋದಿಲ್ಲ ಅಂದ್ಕೊತೀವಿ. ಒಂದೊಂದು ಪ್ಯಾಕೆಟಲ್ಲಿ ಬೆಣ್ಣೆ ಬರುತ್ತೆ, ಒಂದೊಂದು ಪ್ಯಾಕೆಟಲ್ಲಿ ಬೆಣ್ಣೆ ಬರೋದಿಲ್ಲ. ನಾವೇನಾದರೂ ಹಾಗೆ ಮಾಡಿಬಿಟ್ರೆ ಮಜ್ಜಿಗೆ ಎಲ್ಲ ಮಾಡಾದಮೇಲೆ ನಾವು ಸೊಪ್ಪೆಲ್ಲ ಎತ್ಕೊತಿರ್ತೀವಲ್ಲ, ಮೇಲ್ಗಡೆ ಎಲ್ಲ ತೇಲ್ತಾ ಇರುತ್ತೆ, ಒಂದೊಂದು ಸಲ ಆಗಾಗೋಗುತ್ತೆ. ಹಾಗಾಗಿ ನಾನು ಬೆಣ್ಣೆನ ತಕ್ಕೊತಾ ಇದ್ದೀನಿ ನೋಡಿ. ನೀವು ಈ ಥರ ತೆಗಿಯೋದಕ್ಕಾಗಲ್ಲ ಅಂತಂದರೆ ಒಂದು 2 ನಿಮಿಷ ನಾವು ಮಿಕ್ಸಿ ಜಾರ್ಗೆ ಮೊಸರು ಹಾಕ್ಬಿಟ್ರೆ ನೀಟಾಗಿ ಬೆಣ್ಣೆ ಬಂದ್ಬಿಡುತ್ತೆ. ಹಾಕ್ಬಿಟ್ಟು ನಾವು ಮಿಕ್ಸಿ ಜಾರಲ್ಲಿ ಕರ್ಕೊಂಬಿಡೋದು ಆರಾಮಾಗಿ. ಆ ರೀತಿ ಮಾಡ್ಕೊಳೋದಾದರೆ ಆ ರೀತಿ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳೋದಾದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, 1 ಲೀಟ್ರ್ ಮೊಸರಲ್ಲಿ ನಾನು ಇಷ್ಟು ಬೆಣ್ಣೆನ ತಕ್ಕೊಂಡಿದ್ದೀನಿ. ಇದೆಲ್ಲ ನಮ್ಮ majjige saru ಮಾಡಾದಮೇಲೆ ಎಲ್ಲ ತೇಲ್ತಾ ಇರುತ್ತೆ, ಸೊಪ್ಪಿನ ಮೇಲ್ಗಡೆ ಎಲ್ಲನ ವೈಟ್ ವೈಟ್ ಥರ ಕಾಣಿಸ್ತಾ ಇರುತ್ತೆ ಬೆಣ್ಣೆ ಎಲ್ಲನ. ಹಾಗಾಗಿ ನಾನು ಇದನ್ನೆಲ್ಲ ಬಿಸಿ ಮಾಡೋದಿಲ್ವಲ್ಲ, ಹಾಗೆ ಮಜ್ಜಿಗೆನ ಬಿಸಿ ಮಾಡೋದಾದರೆ ಬೆಣ್ಣೆ ಎಲ್ಲ ಕರಗಿರೋದು. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಈಗ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ನಾನು ಒಂದು 200 ml ನೀರು ಹಾಕಿದೆ, ಯಾಕೆಂದರೆ ನೀರು ಹಾಕಿರೋದು ತೋರ್ಸೋಕ್ಕಾಗಿಲ್ಲ, ಅದಕ್ಕೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಎಷ್ಟು ಬೇಕೋ ಸೊಪ್ಪು ಬೇಯೋದಕ್ಕೆ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ನೀರಿನಲ್ಲಿ ಎಲ್ಲ ಸತ್ವ ಎಲ್ಲನ ಬಿಟ್ಕೊಳ್ಳುತ್ತೆ, ಸೊಪ್ಪಿನಲ್ಲಿ ಇರೋ ಸತ್ವ ಎಲ್ಲ ನೀರಿಗೆ ಬಿಟ್ಕೊಳ್ಳುತ್ತೆ, ಅದು ವೇಸ್ಟ್ ಅಲ್ವಾ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಹಾಕ್ಕೊಳ್ಳಿ. ಸೊಪ್ಪು ಬೇಯ್ತಾ ಬೇಯ್ತಾ ನೀರನ್ನು ಬಿಟ್ಕೊಳ್ಳುತ್ತೆ. ನಾವು ಸಾಮಾನ್ಯವಾಗಿ majjige saru ಮಾಡಬೇಕಾದ್ರೆಲ್ಲನ ನೀರೆಲ್ಲ ವೇಸ್ಟೇ ಮಾಡ್ತೀವಿ. ಅದರೊಳಗೆ ಮತ್ತೆ ಇನ್ನೊಂದು ಸಲ ಸಾಂಬಾರು ಬಸ್ಸಾರಾಗಲಿ ಆ ಥರ ಆಗಲಿ ಯಾವುದೂ ಮಾಡೋದಿಲ್ಲ. ಈಗ ನೀರು ಸಪ್ರೇಟ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಹಾಕ್ಬಿಟ್ಟು ಒಂದು 10 ನಿಮಿಷನಾದ್ರು ಚೆನ್ನಾಗಿ ಆರಿಸ್ಕೊಬೇಕಾಗುತ್ತೆ. ಯಾಕೆಂದರೆ ತುಂಬ ತಣ್ಣಗಾದಮೇಲೆ ನಾವು ಮಜ್ಜಿಗೆ ಒಳಗಡೆಗೆ ಸೊಪ್ಪನ್ನು ಹಾಕೋಕ್ಕಾಗೋದು. ಈಗ ಒಂದು ಸ್ವಲ್ಪ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಮತ್ತು ಜೀರಿಗೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬೆಂದಿರೋ ಮೆಣಸಿನ್ಕಾಯಿನ ಎಲ್ಲ ಹಾಕ್ಕೊಬೇಡಿ, ಒಂದು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಒಂದು 10 ನಿಮಿಷ ನಾನು ಸೊಪ್ಪನ್ನು ಆರಿಸಿಟ್ಟಿದ್ದೆ. ಇವಾಗ ಚೆನ್ನಾಗಿ ಆರ್ಕೊಂಡಿದೆ. ಈ ಸೊಪ್ಪನ್ನು ಈಗ ಚೆನ್ನಾಗಿ ನೀರಿಲ್ಲದಾಗೆ ಹಿಂಡ್ಕೊಬೇಕಾಗುತ್ತೆ. ಚೆನ್ನಾಗಿ ನೀರು ಹಿಂಡ್ಕೊಬೇಕು. ನೋಡಿ ಎಷ್ಟು ನೀರಿದೆ ಅಂತಂದ್ಬಿಟ್ಟು ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ. ಯಾಕೆಂದರೆ ಸೊಪ್ಪಿನಲ್ಲಿ ನೀರು ಚೆನ್ನಾಗಿ ಕುಡ್ದಿರುತ್ತೆ. ಹಾಗೇ ಹಾಕ್ಬಿಟ್ರೆ ಒಂದು 1/4 ಲೀಟ್ರು ನೀರು ಸೊಪ್ಪಲ್ಲೇ ಉಳಿದು ಬಿಡುತ್ತೆ, ನಾನು ಜಾಸ್ತಿ ಹಾಕಿರೋದ್ರಿಂದ. ಹಾಗಾಗಿ ಅದನ್ನೆಲ್ಲನ ಹಿಂಡ್ಕೊತಾ ಇದ್ದೀನಿ. ಇಲ್ಲಾಂತಂದರೆ ಮಜ್ಜಿಗೆ ಸಾರೆಲ್ಲ ತುಂಬ ತೆಳುವಾಗೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನೀರನ್ನು ಹಿಂಡ್ಕೊಂಬಿಟ್ಟು ಈಗ ಸೊಪ್ಪನ್ನು ಮಾತ್ರ ನಾನು ಮಜ್ಜಿಗೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿ ನಾವು ಕೈಯಲ್ಲಿ ಹಿಂಡೋದ್ರಿಂದ ಅಲ್ಲಿರೋ ನೀರಿನ ಅಂಶ ಎಲ್ಲ ಬರುತ್ತೆ. ಅದಾದಮೇಲೆ ನಾನು ಮಜ್ಜಿಗೆಗೆ ಹಾಕ್ಕೊಂಡಿದ್ದೀನಲ್ಲ ಸೊಪ್ಪನ್ನ ಒಂದು 2ರಿಂದ 3 ನಿಮಿಷ ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ಚೆನ್ನಾಗಿ ಹಿಂಡ್ಕೊಳ್ಳಿ. ಆಗ ಸೊಪ್ಪಿನಲ್ಲಿರೋ ಸತ್ವ ಎಲ್ಲ ಮಜ್ಜಿಗೆಗೆ ಸೇರಿಕೊಳ್ಳುತ್ತೆ. ಚೆನ್ನಾಗಿ ಈ ಥರ ಇಸಿಕೊಳ್ಳಿ ಕೈಯಲ್ಲಿ ಸೊಪ್ಪನ್ನೆಲ್ಲನ ಇಸ್ಕೋದ್ರಿಂದ ಅದರೊಳಗಿರೋ ರಸ ಎಲ್ಲ ಸೊಪ್ಪಿಗೆ ಬಿಟ್ಕೊಳ್ಳುತ್ತೆ. ಒಂದು 2ರಿಂದ 3 ನಿಮಿಷ ಇದೇ ರೀತಿ ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ಆ ಕಲಸೋದ್ರಿಂದ ಸೊಪ್ಪಿನಲ್ಲಿರೋ ಗುಣಗಳೆಲ್ಲನ ಮಜ್ಜಿಗೆಗೆ ಸೇರಿಕೊಳ್ಳುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಈಗಂತೂ ಅಣ್ಣೆ ಸೊಪ್ಪು ಹೇರಳವಾಗಿ ಸಿಗುತ್ತೆ. ಈ ಕಾಲದಲ್ಲೇ ಅಣ್ಣೆ ಸೊಪ್ಪು ಚೆನ್ನಾಗಿ ಸಿಗೋದು. ಹಳ್ಳಿಗಳ ಕಡೆ ಅಂತೂ ಡೈಲಿ ಸಿಗುತ್ತೆ. ನಾವು ಹೋದಾಗ ಮಾತ್ರ ತೊಗೊಂಬರೋದಕ್ಕಾಗೋದು. ನಾನು ಊರಿಗೆ ಹೋಗಿದ್ದಾಗ ಅದಕ್ಕೋಸ್ಕರನೇ ಹೋಗ್ಬಿಟ್ಟು ಒಂದು 3-4 ಜನ ಎಲ್ಲ ಹೋಗ್ಬಿಟ್ಟು ತೊಗೊಂಬಂದಿದ್ವಿ, ಎಲ್ಲರೂ ತೊಗೊಂಡೋದ್ವಿ. ಇವತ್ತು ನಾನು ಮಜ್ಜಿಗೆ ಸಾಂಬಾರನ್ನ ತುಂಬ ಸಿಂಪಲ್ಲಾಗಿ ನಾವು ನಮ್ಮ ಕಡೆ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ. ಈ ವಿಡಿಯೋ ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊತೀನಿ. ಯಾಕೆಂದರೆ ಮಜ್ಜಿಗೆ ಸಾರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಹಳ್ಳಿಲೆಲ್ಲನ ಹುಟ್ಟಿ ಬೆಳೆದಿರೋರ್ಗಂತೂ ಅಣ್ಣೆ ಸೊಪ್ಪು, annesoppina majjige saru ಹೇಗೆ ಇರುತ್ತೆ ಅಂದ್ಬಿಟ್ಟು ಗೊತ್ತೇ ಇರುತ್ತೆ. ಗೊತ್ತಿಲ್ಲದವರು ನೋಡ್ಬಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗೆಲ್ಲ ಕಲಿಸ್ಕೊಂಡಾದಮೇಲೆ ಈಗ ಅದರೊಳಗಿರೋ ಮಜ್ಜಿಗೆ ಅಲ್ಲಿರೋ ಸೊಪ್ಪನ್ನೆಲ್ಲ ಎತ್ಕೊಬೇಕಾಗುತ್ತೆ. ಇಲ್ಲಾಂದರೆ ಒಬ್ಬೊಬ್ಬರು ತುಂಬ ತುಂಬ ಹಾಗೇ ಬಿಡ್ತಾರೆ. ನಾನು ಹಾಗೇ ಬಿಡೋದಿಲ್ಲ, ಎತ್ಕೊತೀನಿ. ಆಗಿಬಿಟ್ರೆ ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ಬರು ಇಷ್ಟಪಡೋದಿಲ್ಲ. ನಾವು ತೆಗೆದು ಸೈಡ್ಗೆ ಇಡ್ತೀವಿ. ನೋಡಿ, ಅದರೊಳಗಡೆ ಈಗೆಲ್ಲ ಸೊಪ್ಪಿನ ಅಂಶ ಎಲ್ಲ ಸೇರಿಕೊಂಡಿದೆ ಮಜ್ಜಿಗೆ ಸಾರಲ್ಲಿ. ನೋಡಿ, ಇಷ್ಟು ಸೊಪ್ಪು ಮಿಕ್ಕಿದೆ. ಈಗ ಎಲ್ಲರೂ ಒಂದೊಂದು ಇಡೀ ಸೊಪ್ಪನ್ನ ತಿನ್ಬೋದು. ಹಾಗಾಗಿ ನಾನು 2 ದಿವಸ ಮಾಡ್ತಾಯಿದ್ದೆ, ತಂದಾಗೆಲ್ಲ 2 ದಿವಸ ಮಾಡ್ತಾಯಿದ್ದೆ. ಈ ಸಲ ಒಂದೇ ಸಲ ಮಾಡಿರೋದು. ನಾವು ರುಬ್ಕೊಂಡಿದ್ದೀವಲ್ಲ ಆ ಖಾರನ ಈಗ ಮಜ್ಜಿಗೆಗೆ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋ majjige saru ರೆಡಿಯಾಗುತ್ತೆ. ನಾವು ಸಾಮಾನ್ಯವಾಗಿ 2 ಟೈಮ್ಗೆ ಸಾಂಬಾರು ಮಾಡ್ತೀವಿ. ಒಂದು ಟೈಮ್ಗೆ ಸಾಂಬಾರು ಮಾಡಬೇಕು ಅನ್ನೋ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ಸಿಕ್ಕಿದಾಗ ಆವಾಗ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ರಾತ್ರಿ ಟೈಮೇ ನಾವು ಮಜ್ಜಿಗೆ ಸಾರು ಮಾಡೋದು. ಯಾಕೆಂದರೆ ಒಂದು ಟೈಮ್ ಸಾಂಬಾರು ಮಾಡಬೇಕು ಅಂದಾಗೆಲ್ಲ ರಾತ್ರಿ ಟೈಮೇ ಮಾಡೋದಲ್ವ, ಹಾಗಾಗಿ ನಾವು ರಾತ್ರಿ ಟೈಮೇ ಮಾಡೋದು. ಈಗ ಉಪ್ಪು ಖಾರ ನೋಡಿಕೊಂಡು ಉಪ್ಪು ಖಾರನ ಹಾಕ್ಕೊಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ನಾವು ಖಾರನೆಲ್ಲ ಮಿಕ್ಸಿ ಇರ್ತೀವಲ್ಲ ಅದನ್ನು ಹಾಕ್ಕೊಬೇಕಾಗುತ್ತೆ. ನಾನು ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸ್ತು ಹಾಕ್ಕೊಂಡಿದ್ದೀನಿ. ನಮಗೆ ಖಾರ ಬೇಕು ಅನಿಸಿದ್ರೆ ಇವಾಗ ನಾವು ಊಟ ಮಾಡಬೇಕಾದ್ರೆ ಒಂದೊಂದು ಮೆಣಸಿನ್ಕಾಯಿನ ಇಟ್ಟಿರ್ತೀವಿ. ಆ ಮೆಣಸಿನ್ಕಾಯಿ ಬೇಕು ಅಂದರೆ ನೀವು ಕಿವುಚ್ಕೊಬೋದು. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ, ಎಲ್ಲರಿಗೂ ಸೊಪ್ಪಾಗುತ್ತೆ. ತುಂಬ ಸಿಂಪಲ್ಲಾಗಿ ಸರಳವಾಗಿ ನಮ್ಮ ಕಡೆ ಸ್ಟೈಲಲ್ಲಿ, ಮಾಗಡಿ ಸ್ಟೈಲಲ್ಲಿ ಮಜ್ಜಿಗೆ ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ನಾನು ಸರಳವಾಗಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಮಜ್ಜಿಗೆ ಸಾಂಬಾರಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರಿಗೆ ನಾನು ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಮಜ್ಜಿಗೆ ಸಾರು ಜೊತೆಗೆ ಒಂದು ಕಾಳು ಹಪ್ಪಳ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮಜ್ಜಿಗೆ ಸಾರು ಮಾಡಿದಾಗ ಒಂದು ಕಾಳು ಹಪ್ಪಳ ಕೊಡೋದು ಮಾತ್ರ ಮರಿಬೇಡಿ. ಇಷ್ಟೊತ್ತು ಈ ವಿಡಿಯೋನ ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. Thank you friends.